ಬೆಂಗಳೂರು ಮಾಗಡಿಯ ಸ್ಥಾಪಕರು ಈ ಕೆಂಪೇಗೌಡರು. ಹಿರಿಯ ಕೆಂಪೇಗೌಡರು ಅಥವಾ ಮೊದಲನೆಯ ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜ್ಯವಾಗಿದ್ದ ಯಲಹಂಕ ನಾಡಿನ ಪಾಳೆಗಾರರಾಗಿದ್ರು. ಹಂಪಿಯ ವೈಭವವನ್ನು ಕಂಡು ಬೆರಗಾಗಿದ್ದ ಕೆಂಪೇಗೌಡರು ದೂರದೃಷ್ಟಿಯಿಂದ ನಿರ್ಮಿಸಿದ್ದ ಬೆಂಗಳೂರು ನಗರ ಕರ್ನಾಟಕ ರಾಜ್ಯದ ರಾಜಧಾನಿಯಾಗಿರುವುದಲ್ಲದೆ ಭಾರತದ ಪ್ರಮುಖ ನಗರಗಳಲ್ಲಿ ಒಂದಾಗಿದೆ. ಎಲ್ಲವೂ ಅಂದುಕೊಂಡಂತೆ ನಡೆದುದರ ಪರಿಣಾಮ ಕೆಂಪೇಗೌಡರ ಕನಸಿನ ಬೆಂಗಳೂರು ನಗರದ ನಿರ್ಮಾಣ ಕಾರ್ಯ 1537ರಲ್ಲಿ ನಾಡಿನ ಪ್ರಮುಖರ ಸಮ್ಮುಖದಲ್ಲಿ ಗುದ್ಲಿ ಪೂಜೆಯೊಂದಿಗೆ ಶುರುವಾಗುತ್ತದೆ. ಮೂಲತಃ ಕೃಷಿಕ ಕುಟುಂಬದಿಂದ ಬಂದಂತವರಾದ ಕೆಂಪೇಗೌಡರು ಹುನ್ನಾರ ಕಟ್ಟುವ ಆಚರಣೆಯಿಂದ ರಾಜಧಾನಿ ನಿರ್ಮಾಣ ಕಾರ್ಯ ಆರಂಭಿಸುತ್ತಾರೆ. ಮಾಗಡಿಯು ಬೆಂಗಳೂರಿನಿಂದ ಕೇವಲ 50 ಕಿಲೋಮೀಟರ್ ದೂರದಲ್ಲಿದ್ದು 2007ರಲ್ಲಿ ರಚನೆಗೊಂಡ ರಾಮನಗರ ಜಿಲ್ಲೆಯಲ್ಲಿ ಒಂದು ತಾಲೂಕು ಕೇಂದ್ರವಾಗಿದೆ. 913 ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನ ಹೊಂದಿತ್ತು. ಆದರೆ ತಾವರೆಕೆರೆ ಹೋಬಳಿಯನ್ನು ಮಾಗಡಿಯಿಂದ ಬೆಂಗಳೂರಿಗೆ ಸೇರ್ಪಡೆ ಮಾಡಿದ್ದ ನಂತರ 795 ಚದರ ಕಿಲೋಮೀಟರ್ ಹೊಂದಿದೆ. ಬೆಂಗಳೂರಿನ ನಿರ್ಮಾತೃ ಮಾಗಡಿ ಕೆಂಪೇಗೌಡರ ಊರು. ಪುರಾಣ ಕಾಲದ ಮಾಂಡವ್ಯ ಮಹರ್ಷಿಗಳ ತಪೋಭೂಮಿಯು ಕೂಡ ಇದೇ ಮಾಗಡಿ. ಕೆಂಪೇಗೌಡರು ತನ್ನ ಆಳ್ವಿಕೆಯ ಪ್ರದೇಶದ ಮಹಾಗಡಿಯನ್ನಾಗಿ ಇದನ್ನ ಮಾಡಿಕೊಂಡಿದ್ದು ಕಾಲ ಕ್ರಮೇಣ ಇದು ಉಚ್ಚಾರದಲ್ಲಿ ಮಾಗಡಿಯಾಗಿದೆ. ವಿಜಯನಗರದ ಅರಸರಲ್ಲಿ ಸಾಮಂತನಾಗಿದ್ದ ಕೆಂಪೇಗೌಡರು ತಮ್ಮ ಪೌರುಷ ಪರಾಕ್ರಮಗಳಿಂದಲೇ ಹೆಸರುವಾಸಿಯಾಗಿದ್ರು. ಆ ಕಾಲದಲ್ಲಿ ರಾಜ್ಯದ ಬಲವರ್ಧನೆಗಾಗಿ ಹಾಗೂ ರಾಜ್ಯ ಖಜಾನೆ ಸುಭದ್ರಪಡಿಸಲು ಕಟ್ಟಿದ್ದ ಕೋಟೆಯನ್ನು ಇಂದಿಗೂ ಮಾಗಡಿಯಲ್ಲಿ ಕಾಣಬಹುದಾಗಿದೆ. ಅಂತಹ ಕೋಟೆ ಹಾಗೂ ಇಲ್ಲಿಯೇ ಇರುವಂತಹ ಸ್ಟೇಡಿಯಂನ ಪರಿಸ್ಥಿತಿ ನೋಡಿ. ಇದರ ಸುತ್ತಮುತ್ತಲಿನ ಪರಿಸರವನ್ನ ಉಳಿಸಿಕೊಳ್ಳುವುದು ಎಲ್ಲರ ಕರ್ತವ್ಯವೂ ಕೂಡ ಆಗಿದೆ. ಇತ್ತೀಚೆಗೆ ಹೆಚ್ಚಿರುವ ನಗರೀಕರಣದ ಪ್ರಭಾವದಿಂದಲೂ ಮತ್ತು ಪರಿಸರ ಮಾಲಿನ್ಯದಿಂದಲೂ ಮಾಗಡಿ ಸುತ್ತಮುತ್ತಲಿನ ಅರಣ್ಯ ಸಂಪತ್ತಿನ ಜೊತೆಗೆ ಅರಣ್ಯ ಜೀವ ಸಂಕುಲವು ಅಳಿವಿನ ಅಂಚಿನಲ್ಲಿವೆ. ಭೌಗೋಳಿಕವಾಗಿ ಕಪ್ಪು, ಕೆಂಪು ಮತ್ತು ಬಿಳಿಯ ಕಲ್ಲುಗಳಿಂದ ಕೂಡಿರುವ ಈ ತಾಲೂಕು ಕೆಂಪು ಮಣ್ಣಿನಿಂದ ಕೂಡಿದ್ದು ರಾಗಿ, ಭತ್ತ, ಅವರೆ, ಮಾವು ಇಲ್ಲಿನ ಮುಖ್ಯ ಆಹಾರ ಬೆಳೆಗಳು. ಬಹುಭಾಗ ರೈತ ಸಮುದಾಯವೇ ಮಾಗಡಿ ತಾಲೂಕಿನಲ್ಲಿ ಇದೆ. ಸಮೀಪದಲ್ಲಿಯೇ ಇರುವ ರಾಜಧಾನಿ ಬೆಂಗಳೂರಿಗೆ ಬಹುತೇಕ ಆಹಾರ ಸಾಮಗ್ರಿಗಳು, ದಿನಬಳಕೆಯ ವಸ್ತುಗಳು ಮಾಗಡಿ ತಾಲೂಕಿನಿಂದಲೇ ನಿತ್ಯ ಸರಬರಾಜು ಆಗುತ್ತವೆ. ಇವಿಷ್ಟೇ ಅಲ್ಲದೆ ಕರ್ನಾಟಕದ ಕೆಲ ಮಹನೀಯರ ಜನ್ಮಭೂಮಿಯೂ ಕೂಡ ಮಾಗಡಿ ತಾಲೂಕು. ಬೆಂಗಳೂರು ನಿರ್ಮಾತೃ ಗೌಡರ ಕುಲ ತಿಲಕ ಕೆಂಪೇಗೌಡರು, ಪುಂಡರೀಕ ವಿಠಲ, ಶ್ರೀ ಬಾಲಗಂಗಾಧರನಾಥ ಸ್ವಾಮಿಗಳು, ಶ್ರೀ ಶಿವಕುಮಾರ್ ಸ್ವಾಮಿಗಳು, ಸಾಲುಮರದ ತಿಮ್ಮಕ್ಕ ಮುಂತಾದವರು ಜನಿಸಿದ್ದಂತಹ ಈ ಮಾದರಿಯ ತಾಲೂಕು.
ಮಾಡ್ತಾ ಇದ್ದೀನಿ. ಇವತ್ತು ಮಾಗಡಿಯ ಕೋಟೆ, ಇವತ್ತು ಕೆಂಪೇಗೌಡರು ಕಟ್ಟಿದಂಥ ಕೋಟೆ ಕೂಡ ಪಾಳು ಬಿದ್ದಿದೆ. ಅದೇ ರೀತಿ ಕೆಂಪೇಗೌಡರು ಕಟ್ಟಿದಂಥ ಕೆರೆಗಳು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಇವಾಗ ನಾವು ನೋಡ್ತಾ ಇರ್ತಕ್ಕಂಥದ್ದು ಮಾಗಡಿಯ ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಕೋಟೆ ಇದು. ನೋಡ್ಬೋದು, ಇದು ಕೋಟೆಯ ಒಳಾಂಗಣ, ಇದು ದೃಶ್ಯ ನೋಡ್ಬೋದು. ಇದು ಎಷ್ಟು ದೊಡ್ಡ ಜಾಗ ಇದೆ ಅಂದರೆ, ಇಂಥ ಒಂದು ಕೋಟೆಯ ಆವರಣವನ್ನು ಪಡೆದಂಥ ನಾವೇ ಮಾಗಡಿ ಜನರೇ ಧನ್ಯರು ಇವತ್ತು. ನೋಡಿ ಎಷ್ಟು ದೊಡ್ಡ ಜಾಗ ಇದೆ.
ನೋಡಿ, ಸ್ಟೇಡಿಯಂ ಇದೆ. ಸ್ಟೇಡಿಯಮಲ್ಲಿ ಕೂಡ ನಾವು ಪ್ರೋಗ್ರಾಮ್ ಮಾಡ್ಬೇಕಂತಂದರೆ ಬಳಕೆ ಮಾಡ್ಕೊಬೋದು, ಒಂದು ಕ್ರಿಕೆಟ್ ಆಟ ಆಡ್ಬೋದು. ಇಷ್ಟು ದೊಡ್ಡ ಜಾಗ ಕೆಂಪೇಗೌಡರ ಕೋಟೆ ನಮ್ಮ ಸಾರ್ವಜನಿಕ ಬಳಕೆ ಆಗಿರೋದು ನಮ್ಮೆಲ್ಲರ ಪುಣ್ಯ. ಏನಕ್ಕಪ್ಪ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ಕೆಂಪೇಗೌಡರ ಕೋಟೆ ಪಾಳು ಬಿದ್ದಿದೆ. ನೋಡಿ, ಕೋಟೆಗೆ ಅಂಟ್ಕೊಂಡಂತೆ ಬೇಲಿಗಳು ಬೆಳ್ಕೊಂಡಿದೆ. ಯಾರು ಇದನ್ನು ಕೀಳೋರು ಇಲ್ಲ, ಇದು ಮಾಡೋರು ಇಲ್ಲ. ಆದರೂ ಕೂಡ 516ನೇ ಜಯಂತಿ ಕೂಡ ಆಚರಣೆ ಮಾಡಿದ್ರು. ಒಂದು ದಿನ ಸ್ವೀಟ್ ತಿಂದರು, ಊಟ ಮಾಡಿದ್ರು, ಕ್ಲೋಸ್ ಮಾಡಿ ಅವತ್ತಿಗೆ ಮರೆತರು. ಮತ್ತೆ ಇನ್ನು ನೆಕ್ಸ್ಟು ಒಂದು ಜಯಂತಿಗೆ ಬರ್ತಾರೆ. ನೋಡ್ಬೋದು ನೀವು ಇಲ್ಲಿ ನೋಡ್ತಕ್ಕಂಥದ್ದು ಹೊಂಬಾಳಮ್ಮನ ಕೆರೆ ಜಾಗ ಆವರಣ ಇದು. ನೋಡ್ಬೋದು ನೀವು ಇಲ್ಲಿ ಹೊಂಬಾಳಮ್ಮನ ಕೆರೆ ಇವತ್ತು ವಿನಾಶ ಹತ್ತ ಹೋಗಿದೆ, ವಿಷವಾದ ನೀರು ತುಂಬಿದೆ. ಮಾಗಡಿಯ ಪಟ್ಟಣದ ಒಂದು ಗಲೀಜು ನೀರು ಏನಿದೆ ಅದು ಬಂದು ಇದರಲ್ಲಿ ಸೇರಿದೆ. ಇದು ನಮ್ಮ ಮಾಗಡಿ ಹಾಗೂ ಬೆಂಗಳೂರು ಮುಖ್ಯ ರಸ್ತೆ ಇರತಕ್ಕಂಥ ಒಂದು ಕೆರೆ ಇದು. ಇದರಲ್ಲಿ ನೋಡಿ, ಇವತ್ತು ಮೊದಲು ಈ ಕೆರೆಯಲ್ಲಿ ಮೀನು, ಏಡಿ ಈ ಥರ ಎಲ್ಲ ವೆರೈಟೀಸು ನಮ್ಗೆ ಇಲ್ಲಿ ಸಿಗ್ತಾ ಇತ್ತು. ರಾಜಕೀಯ ನಾಯಕರುಗಳ ಪಾತ್ರ ಬಹಳ ಮುಖ್ಯವಾಗಿದೆ. ನಾನು ನೀನು ಕಿತ್ತಾಡೋ ಬದಲು ಒಟ್ಟಾರೆ ಸೇರಿ ದಯವಿಟ್ಟು ಕೆರೆಗಳ ಒಂದು ರಕ್ಷಣೆ ಮಾಡಿ ಜನರಿಗೆ ಒಂದು ಉತ್ತಮವಾದ ಪರಿಸರ ರೂಪಿಸ್ಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.